ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರೂ ನಮಸ್ಕಾರ. ನಾನು ನಿಮ್ಮ ಕುಮಾರ್ ಅಸ್ಟ್ರಾಲಜರ್ ಮಾತನಾಡೋದು. ಬನ್ನಿ ಸ್ನೇಹಿತರೆ, ವೀಕ್ಷಕ ಬಂಧುಗಳೇ, ವಾಣಿ ಜ್ಯೋತಿಷಾಲಯ ವೀಕ್ಷಕರೆಲ್ಲರಿಗೂ ಅನಂತ ಅನಂತ ಕೋಟಿ ಕೋಟಿ ವಂದನೆಗಳು. ಹಾಗೂ ಇವತ್ತಿನ ದಿವಸ ನಾನು ಹೇಳ್ತಾ ಇರೋ ವಿಷಯ ಏನಪ್ಪಾ ಅಂತಂದ್ರೆ ದಿಕ್ಷೂಲೆ ಬಗ್ಗೆ ಹೇಳ್ತಾ ಇದ್ದೇನೆ. ವಾಸ್ತುಶಾಸ್ತ್ರ ಮತ್ತು ಅದ್ಭುತವಾದ ಮಾಹಿತಿ ಇದು. ಇದು ಅದ್ಭುತವಾದಂಥ ಪಾಯಿಂಟ್. ಯಾಕಂದ್ರೆ ಬಗ್ಗೆ ತುಂಬಾ ಜನ ತಲೆ ಕೆಡಿಸ್ಕೊಂಡಾರೆ ಇವಾಗ ದಿಕ್ಷೂಲೆ ವಿಧಿಶೂಲೆ ಬಗ್ಗೆ. ಅದು ದಿಕ್ಷೂಲೆ ವಿಧಿಶೂಲೆ ಅಂತಂದ್ರೆ ಏನಂತಂದ್ರೆ, ನಾವು ನಮ್ಮ ನಿವೇಶನ ಎಷ್ಟಿರುತ್ತಪ್ಪ ಅಂದ್ರೆ 20 ಬೈ 20, ಅದು ಎಷ್ಟೋ ಒಂದು ನಿವೇಶನ ಇಲ್ಲ, 100 ಬೈ 100 ಎಷ್ಟೋ ಒಂದು ನಿವೇಶನ ಇರಲಿ, ಆ ನಿವೇಶನಕ್ಕೆ ಕಾರ್ನರ್ ಅಥವಾ ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ, ಪೂರ್ವ ಆಗ್ನೇಯ, ದಕ್ಷಿಣ ಆಗ್ನೇಯ, ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ, ಪಶ್ಚಿಮ ವಾಯುವ್ಯ, ಉತ್ತರ ವಾಯುವ್ಯ, ಈ ಎಲ್ಲ ಕಾರ್ನರ್ಗಳಿಗೆ ಯಾವುದೇ ಕಾರಣಕ್ಕೂ ರೋಡ್ ಬಂದು ನೇರವಾಗಿ ಟಚ್ ಆದಾಗ ಅದಕ್ಕೆ ನಾವು ದಿಕ್ಷೂಲೆ ವಿಧಿಶೂಲೆ ಅಂತೇವಿ. ಇದು ದಿಕ್ಷೂಲೆ ವಿಧಿಶೂಲೆ ಬಗ್ಗೆ ಇನ್ನೊಂದ್ಸಲ ಕೇಳ್ಕೊಳ್ರಿ. ನಮ್ಮ ನಿವೇಶನದ ಕಾರ್ನರ್ಗಳಿಗೆ ನೇರವಾಗಿ ರಸ್ತೆ ಬಂದು ಏನಾದರೂ ಅಲ್ಲಿ ಟರ್ನ್ ಆಗೋದು, ಟಚ್ ಆಗೋದು, ಯಾವುದೋ ರೀತಿಯಾದಂಥ ಸಂಬಂಧ ಬಂದಾಗ ಅದಕ್ಕೆ ನಾವು ದಿಕ್ಷೂಲೆ ವಿಧಿಶೂಲೆ ಅಂತೇವಿ. ಇದರಲ್ಲಿ ಕೆಲವು ಒಳ್ಳೆಯ ಮಾರ್ಗಗಳು, ಕೆಲವು ಕೆಟ್ಟ ಮಾರ್ಗಗಳು ಅಂತೇವಿ. ಇಲ್ಲಿ ಕೆಲವು ಒಳ್ಳೆಯ ಮಾರ್ಗಗಳು, ಕೆಲವು ಕೆಟ್ಟ ಮಾರ್ಗಗಳು. ಅಂದ್ರೆ ಉಚ್ಚ ಸ್ಥಾನಕ್ಕೆ ಬರುವಂತಹ ಪ್ರತಿಯೊಂದು ಶೂಲಗಳನ್ನು, ದಿಕ್ಷೂಲೆಯನ್ನ ನಾವು ಒಳ್ಳೆಯ ಮಾರ್ಗ ಅಂತ ಹೇಳ್ತೀವಿ. ಯಾವ ರೀತಿ ಅಂದ್ರೆ, ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ ಇದು ಉಚ್ಚ ಸ್ಥಾನ, ದಕ್ಷಿಣ ಆಗ್ನೇಯ ಇದು ಉಚ್ಚ ಸ್ಥಾನ ಮತ್ತು ಪಶ್ಚಿಮ ವಾಯುವ್ಯ ಇದು ಉಚ್ಚ ಸ್ಥಾನ. ಈ ನಾಲ್ಕು ದಿಕ್ಕಿಗೆ ಬರುವಂತಹ ದಿಕ್ಷೂಲೆಗಳನ್ನ ನಾವು ಒಳ್ಳೆಯ ದಿಕ್ಷೂಲೆಗಳಂತ ಹೇಳ್ತೇವೆ. ದಕ್ಷಿಣ ಆಗ್ನೇಯ, ಪೂರ್ವ ಆಗ್ನೇಯ, ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ ಹಾಗೂ ಉತ್ತರ ವಾಯವ್ಯ ಇವುಗಳನ್ನು ನಾವು ಅಶುಭ ಸೂಚಕಗಳು, ಅಶುಭ ದಿಕ್ಷೂಲೆಗಳು ಅಂತ ಹೇಳ್ತೇವೆ. ಯಾಕಂತಂದ್ರ ಇಲ್ಲಿ ಎನರ್ಜಿ ಇಂಪಾರ್ಟೆಂಟ್. ನಾನು ಪ್ರತಿಯೊಂದು ಸಲಾನು ಹೇಳ್ತಾ ಇರೋದು ಪಂಚಭೂತಗಳ ಆಧಾರದ ಮೇಲೆ ವೈಜ್ಞಾನಿಕವಾದ ಕಾರಣ ಕೊಟ್ಟು ನಾನು ನಿಮಗೆ ಈ ವಾಸ್ತುಶಾಸ್ತ್ರವನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಉಚ್ಚ ಸ್ಥಾನಕ್ಕೆ ಬರುವಂತಹ ನಾಲ್ಕು ದಿಕ್ಷೂಲೆಗಳು ಯಾಕೆ ಒಳ್ಳೆಯವು ಅಂತಂದ್ರೆ, ಅಲ್ಲಿಂದ ಬರುವಂಥ ಎನರ್ಜಿ ಪಾಸಿಟಿವ್ ಆಗಿರ್ತದ. ಅಂದ್ರೆ ಅಲ್ಲಿಂದ ಬರುವಂತಹ ಗಾಳಿ ಬೆಳಕು ಪ್ರಥಮವಾಗಿ ಮನೆಯ ಪ್ರವೇಶ ಮಾಡುವುದರಿಂದ ಮನೆಯ ಸದಸ್ಯರು, ಯಜಮಾನ, ಮನೆಯಲ್ಲಿರುವಂಥ ದನಕರಗಳು ಎಲ್ಲದಕ್ಕೂ ಒಳ್ಳೆಯ ಗಾಳಿ, ಬೆಳಕು ಮತ್ತು ಪಾಸಿಟಿವ್ನೆಸ್, ಒಳ್ಳೆಯ ಮಾತುಗಳು ಮತ್ತು ಹಣಕಾಸಿನ ವ್ಯವಹಾರದಲ್ಲಿ ಒಳ್ಳೆಯ ಸಂಬಂಧವನ್ನು ತೋರುವಂತಹವು ಇವು ನಾಲ್ಕು ಒಳ್ಳೆಯ ದಿಕ್ಷೂಲೆಗಳು ಅಂತ ಹೇಳ್ತೇವೆ. ಇನ್ನು ನೀಚ ಸ್ಥಾನಕ್ಕೆ ಬರುವಂಥ ದಿಕ್ಷೂಲೆಗಳು ಯಾವುವು ಅಂತಂದ್ರ ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ ಹಾಗೂ ಪೂರ್ವ ಆಗ್ನೇಯ, ಉತ್ತರ ವಾಯವ್ಯ. ಇಲ್ಲಿ ಬರುವಂಥ ಎನರ್ಜಿಗಳನ್ನು ನಾವು ಕೆಟ್ಟ ಎನರ್ಜಿಗಳು, ಒಳ್ಳೆಯದಲ್ಲ ಅಂತ ಹೇಳ್ತೇವೆ. ಆದ ಕಾರಣ ಯಾವುದೇ ಕಾರಣಕ್ಕೂ ಕಾರ್ನರ್ ಸೈಟ್ ತಗೊಳ್ಳುವಾಗ ಈ ರೀತಿ ಬರುವಂಥ ದಿಕ್ಶೂಲೆಗಳು ಇರುವಂತಹ ಜಾಗ ಅಥವಾ ನಿವೇಶನವನ್ನು ನೋಡಿ ನೀವು ಮನೆ ಕಟ್ಟಿ ಅಂತ ನಾವೆಲ್ಲ ಹೇಳ್ತೇವೆ. ಬಟ್ ಇಲ್ಲಿ ಕೆಲವು ನಿವೇಶನ ಅಥವಾ ಕೆಲವು ಸಲ ಈ ನೀಚ ಸ್ಥಾನಕ್ಕೆ ಬರುವಂಥ ದಿಕ್ಶೂಲೆಗಳು ಒಳ್ಳೆಯದನ್ನು ಮಾಡಿದ್ದಾವೆ, ನಾನು ನೋಡಿದ್ದೀನಿ. ಕೆಲವು ವ್ಯಾಪಾರ ಸ್ಥಳಗಳಿಗೆ ಮಾತ್ರ ಇವು ನೀಚ ಸ್ಥಾನಕ್ಕೆ ಇರುವಂಥ ದಿಕ್ಶೂಲೆಗಳು ಒಳ್ಳೆಯದನ್ನು ಮಾಡ್ತವೆ. ಆದರೂ ಮನೆಗೆ ಮಾತ್ರ ವಾಸಕ್ಕೆ ಯೋಗ್ಯವಲ್ಲದಂಥ ಜಾಗಗಳಷ್ಟೇ. ಆದರೆ ಅಲ್ಲಿ ವ್ಯಾಪಾರ ಸಂಬಂಧಪಟ್ಟಂಥ ವ್ಯವಹಾರವನ್ನು ಮಾಡುವುದರಿಂದ ಆ ವ್ಯಕ್ತಿಗೆ ಅವಶ್ಯವಾಗಿ ಪ್ರತಿಯೊಂದರಲ್ಲೂ ಲಾಭ ಆಗಿಯೇ ತೀರ್ತದ. ನಾನು ತುಂಬ ಸೈಟ್ ಪರೀಕ್ಷೆ ಮಾಡಿ ನೋಡಿದ್ದೀನಿ. ಮನೆ ವಾಸಕ್ಕೆ ಯೋಗ್ಯವಾದ ದಿಕ್ಶೂಲೆಗಳು ಉಚ್ಚ ಸ್ಥಾನದಲ್ಲಿರಬೇಕು. ವ್ಯಾಪಾರಕ್ಕೆ ಸಂಬಂಧಪಟ್ಟಂತಹ ದಿಕ್ಶೂಲೆಗಳು ಅವು ನೀಚ ಸ್ಥಾನಕ್ಕಿದ್ರೂ ಪರವಾಗಿಲ್ಲ, ಅಲ್ಲಿ ವ್ಯಾಪಾರವನ್ನು ಮಾಡಬಹುದು. ಕೆಲವು ಸಲ ನಾವು ಉಚ್ಚ ಸ್ಥಾನಕ್ಕಿರುವಂಥ ದಿಕ್ಶೂಲೆಗಳ ನಿವೇಶನದಲ್ಲಿ ವ್ಯಾಪಾರ ಅಥವಾ ಮಳಿಗೆಗಳನ್ನು ಕಟ್ಟುವುದು, ಕಾರ್ಖಾನೆ ಕಟ್ಟುವುದು ಈ ರೀತಿ ಮಾಡಿದಾಗ ಕೆಲವು ಸಲ ನಷ್ಟ ಅನುಭವಿಸಿದ್ದು ನಾನು ನೋಡಿದ್ದೇನೆ. ಆದರೆ ನೀಚ ಸ್ಥಾನಕ್ಕಿರುವಂಥ ದಿಕ್ಶೂಲೆಗಳಿಗೆ ವ್ಯಾಪಾರ ಮಳಿಗೆಗಳು, ಕಾರ್ಖಾನೆಗಳು, ಯಾವುದೇ ರೀತಿಯಾದಂಥ ವಾಣಿಜ್ಯ ಸಂಬಂಧಪಟ್ಟಂಥ ಕೆಲಸಗಳಿಗೆ, ವ್ಯವಹಾರಗಳಿಗೆ ನೀಚ ಸ್ಥಾನ ದಿಕ್ಶೂಲೆಗಳು ಒಳ್ಳೆಯದನ್ನು ಮಾಡಿದ್ದಾವೆ. ಅದರ ನೇರವಾಗಿ ಬರಲಿ ಅಥವಾ ಪಕ್ಕದಲ್ಲಿ ಹೋಗಲಿ, ಈಗ ಉತ್ತರ ವಾಯುವ್ಯಕ್ಕೆ ಬರಲಿ, ಅದರ ಪಕ್ಕದಲ್ಲಿ ಪಶ್ಚಿಮ ವಾಯುವ್ಯಕ್ಕೆ ಬರಲಿ, ಆಜು ಬಾಜು ಎಲ್ಲೇ ಬಂದರೂ ಅದು ಒಳ್ಳೆಯದನ್ನು ಮಾಡ್ತದ. ದಕ್ಷಿಣ ನೈಋತ್ಯಕ್ಕೆ ಬರಲಿ, ಪಶ್ಚಿಮ ನೈಋತ್ಯಕ್ಕೆ ಬರಲಿ, ಅದು ನೇರವಾಗಿ ಬರಲಿ ಅಥವಾ ಕ್ರಾಸ್ ಆಗಿ ಬರಲಿ, ಯಾವುದೇ ರೀತಿ ಬಂದರೂ ನಾನು ಕೆಲವು ಸಲ ನೋಡಿದ್ದ ರೀತಿ ಅಲ್ಲಿ ಅವ್ರಿಗೆ ತುಂಬ ಒಳ್ಳೆಯ ಪರಿಣಾಮಗಳು ಬೀರಿದಾವೆ. ಈ ಕೆಲವು ದಿಕ್ಶೂಲೆಗಳು ಒಳ್ಳೆಯದು ಆಗಿದ್ದಾವೆ. ನಾವು ಕೆಟ್ಟ ದಿಕ್ಶೂಲೆ ಅಂತ ಏನು ಹೇಳ್ತೇವಲ್ಲ, ಅಂಥ ಕೆಟ್ಟ ದಿಕ್ಷೆಗಳು ಕೆಲವು ಸಲ ಅದು ವಾಸಕ್ಕೆ ಯೋಗ್ಯವಲ್ಲದ ಕಾರಣ ಅಲ್ಲಿ ವ್ಯಾಪಾರ ಮಳಿಗೆಗಳನ್ನ ಮಾಡಬಹುದು. ಯಾವಾಗ ವ್ಯಾಪಾರ ಮಳಿಗೆಗಳನ್ನ ಮಾಡ್ತೇವೆ ಆವಾಗ ಅದು ಸಕ್ಸಸ್ಫುಲ್ ಆಗಿರ್ತದ. ಅದನ್ನು ನೋಡ್ಬೇಕು. ಕೆಲವು ಸಲ ನೀಚ ಸ್ಥಾನಕ್ಕಿರುವಂಥ ದಿಕ್ಶೂಲೆಗೆ ಏನಾದರೂ ಒಂದು ಕಾರ್ನರ್ ರಸ್ತೆ ಬಂದು, ಅಂದರೆ ಈ ರೀತಿ ಅಡ್ಡಲಾಗಿ ಹೋಗಿ ಸ್ಟ್ರೇಟ್ ಬಂದಾಗ ಅದು ಅತಿ ಅದ್ಭುತವಾದಂತಹ ವ್ಯಾಪಾರ ಮಳಿಗೆ, ವ್ಯಾಪಾರ ಕೇಂದ್ರ ಅಲ್ಲಿ ಅತಿಯಾದ ಲಾಭ ಆಗ್ತದ. ಹೆಂಗಂದ್ರೆ ಒಂದು ಅಡ್ಡ ರಸ್ತೆ ಇರಬೇಕು, ಒಂದು ನಿವೇಶನ ಐತಿ ಅಂತ ತಿಳ್ಕೊರಿ, ಅದಕ್ಕೊಂದು ಅಡ್ಡ ರಸ್ತೆ ಹಾಗೂ ನೀಚ ಸ್ಥಾನಕ್ಕೊಂದು ದಿಕ್ಶೂಲೆ ಇತ್ತಂತಂದ್ರೆ ಆ ವ್ಯಾಪಾರ ಮಳಿಗೆ ಅತಿ ಅದ್ಭುತವಾದಂತಹ ಫಲವನ್ನು ಆ ಮನೆಯ ಮಾಲೀಕನಿಗೆ ಅಥವಾ ಆ ಮನೆ ಯಜಮಾನಿಗೆ ಅಥವಾ ಅಲ್ಲಿ ಆ ಸಂಬಂಧಪಟ್ಟಂಥ ವ್ಯಕ್ತಿಗೆ ಅತಿಯಾದ ಲಾಭವನ್ನು ಕೊಟ್ಟೈತಿರ್ತದ. ಆದ್ರೆ ಎಲ್ಲ ದಿಕ್ಶೂಲೆ ಕೆಟ್ಟದಂತಲ್ಲ. ಆದರೆ ಕೆಲವು ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಅಥವಾ ವಾಸ್ತುಶಾಸ್ತ್ರರು ಉಚ್ಚ ಸ್ಥಾನಕ್ಕೆ ದಿಕ್ಷೂಲೆ ಒಳ್ಳೇದಂತ ಹೇಳ್ತಾರೆ. ಕೆಲವು ಸಲ ನಾವು ಒಳ್ಳೆಯ ಉಚ್ಚ ಸ್ಥಾನಕ್ಕಿರೋ ದಿಕ್ಶೂಲೆಗಳು ಕೆಲವು ಸಲ ಮನೆಯ ಮಾಲೀಕರಿಗೆ ಹಾನಿ ಮಾಡಿದ್ದನ್ನು ನಾನು ನೋಡಿದ್ದೇನೆ. ಉಚ್ಚ ಸ್ಥಾನಕ್ಕಿರುವಂಥ ದಿಕ್ಶೂಲೆಗಳು ಕೆಲವು ಸಲ ಮನೆಯ ಮಾಲೀಕರಿಗೆ ಹಾನಿ ಮಾಡಿದ್ದನ್ನು ನಾನು ನೋಡಿದ್ದೇನೆ.
ಯಾಕಂದ್ರೆ ಕೆಲವು ಸಲ ಅಲ್ಲಿ ಪಾಯಿಂಟ್ ಟರ್ನ್ ಆಗ್ತದ, ಪಂಚಭೂತಗಳು ಟರ್ನ್ ಆಗೇತಿರ್ತಾವೆ, ಮತ್ತೊಂದೇನೋ ಅಲ್ಲಿ ನೆಗೆಟಿವ್ನೆಸ್ ಬಂದಿರ್ತದ. ಅದೇ ರೀತಿ ದಿಕ್ಶೂಲಿಗಳನ್ನು ನಾವು ಗುರುತು ಮಾಡ್ಕೊಳ್ಳೋದು, ಅದ್ರ ಬಗ್ಗೆ ಫಲಗಳು ತಿಳ್ಕೊಬೇಕಂತ ಅಷ್ಟು ಸಾಮಾನ್ಯವಾಗಿರುವುದಿಲ್ಲ. ಇದ್ರ ಬಗ್ಗೆ ಏನಾದರೂ ಮತ್ತೆ ನಿಮಗೆ ಅನುಮಾನಗಳಿದ್ದರೆ ಕಾಮೆಂಟ್ ಮಾಡಬಹುದು. ಈ ದಿಕ್ಶೂಲಿ ಬಗ್ಗೆ ನಾನು ನಿಮಗೆ ಇದ್ರ ಬಗ್ಗೆ ಮತ್ತೆ ಇನ್ನೂ ಹೆಚ್ಚಿನ ಮಾಹಿತಿ ನೀಡುವ ಪ್ರಯತ್ನ ಮಾಡ್ತೀನಿ. ಕೆಲವು ಸಲ ಸೈಟ್ ವಿಸಿಟ್ ಇರ್ತದ, ಅದು ಮಾಡೋ ಪ್ರಯತ್ನ ಇರ್ತದೆ. ಇಲ್ಲಪ್ಪ ಅಂತಂದ್ರೆ ನೀವು ನಮಗೆ ವಿಡಿಯೋ ರೆಕಾರ್ಡಿಂಗ್ ಕಳಿಸಿದ್ರು ನಾನು ನಿಮಗೆ ಆ ದಿಕ್ಶೂಲಿಗಳ ಬಗ್ಗೆ ತಿಳಿಸೋ ಪ್ರಯತ್ನ ಮಾಡ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತೀನಿ. ಹಾಗೂ ಎಲ್ಲರಿಗೂ ಧನ್ಯವಾದಗಳು ಮತ್ತು ನಮಸ್ಕಾರ.